ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿ ವರ್ಷವನ್ನ ಇಡೀ ದೇಶದಲ್ಲಿ ಆಚರಣೆ ಮಾಡಲು ಬಿಜೆಪಿ ರಾಷ್ಟ್ರೀಯ ನಾಯಕತ್ವ ನಿರ್ಧರಿಸಿದ್ದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹಲವು ಕಾರ್ಯಕ್ರಮಗಳ ಆಯೋಜನೆಗಳನ್ನ ಮಾಡಲಾಗಿದ್ದು, ಬಿಜೆಪಿ ಮೈಸೂರು ವಿಭಾಗೀಯ ಮುಖಂಡ ಸಂಚಾಲಕ ಎನ್ ವಿ ಫಣೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಡಿಸೆಂಬರ್ ಇಪ್ಪತ್ತೈದರಂದು ವಾಜಪೇಯಿ ಅವರ ಜನ್ಮದಿನವನ್ನ ಸುಶಾಸನ ದಿನವಾಗಿ ಆಚರಿಸಿದ್ದು, ಮುಂದಿನ ಡಿಸೆಂಬರ್ ಇಪ್ಪತ್ತೈದರಂದು ದೇಶದ ಎಲ್ಲ ಬೂತ್ಗಳಲ್ಲಿ ಸುಶಾಸನ ದಿನ ಆಚರಿಸಲು ನಿರ್ಧರಿಸಿದ್ದು, ರಾಜ್ಯ ಇಪ್ಪತ್ತೈದು ಸಾವಿರ ಬೂತ್ಗಳಲ್ಲಿ ಸುಶಾಸನ ದಿನವನ್ನು ಆಚರಿಸಲು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ ಎಂದರು. ಅಟಲ್ ಜನ್ಮ ದಿನೋತ್ಸವವನ್ನು ಆಚರಣಾ ಸಮಿತಿಯ ಪ್ರಮುಖ ಆಗಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಡಾಕ್ಟರ್ ಎ ಎಚ್ ಶಿವಯೋಗಿಸ್ವಾಮಿ, ರಾಜ್ಯ ಸಂಚಾಲಕರಾಗಿ ಡಾಕ್ಟರ್ ಎ ಎಚ್ ಶಿವಯೋಗಿಸ್ವಾಮಿ, ಜಗದೀಶ ಹಿರೇಮನಿ ಹಾಗೂ ಸಮಿತಿ ಸದಸ್ಯರು ಮೈಸೂರು ವಿಭಾಗ ಮತ್ತು ದಕ್ಷಿಣ ಕರ್ನಾಟಕ ಭಾಗದ ಸಹ ಸಂಚಾಲಕರಾಗಿ ಎನ್ ವಿ ಫಣೀಶ್ ನೇಮಕ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಮಾಧ್ಯಮ ಸಂಚಾಲಕ ಮಂಜುನಾಥ್, ನಗರಾಧ್ಯಕ್ಷ ವಸಂತ್ ಕುಮಾರ್, ಜಿಲ್ಲಾ ಸಂಚಾಲಕ ನಾಗಾನಂದ ಸಿದ್ದರಾಜುಗೌಡ ಉಪಸ್ಥಿತರಿದ್ದರು. Girish, N K S T V four news, Mandya.
ಹಿನ್ನೆಲೆಯಲ್ಲಿ ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಕಳೆದ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನು ಸುಶಾಸನ ದಿನ ಅಂತ ನಾವು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಇಡೀ ದೇಶದ ಎಲ್ಲ ಬೂತ್ಗಳಲ್ಲಿ ಸುಶಾಸನ ದಿನವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದ್ವಿ. ಅದರಂತೆ ಕರ್ನಾಟಕದಲ್ಲಿ ಇಪ್ಪತ್ತಾರು ಸಾವಿರ ಬೂತ್ಗಳಲ್ಲಿ ಅಟಲ್ಜಿ ಜನ್ಮ ದಿನಾಚರಣೆ ದಿವಸ ಸುಶಾಸನ ದಿನವನ್ನು ಆಚರಣೆ ಮಾಡ್ಕೊಂಡಿದ್ವಿ. ಅವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥ, ಅವರ ಕೆಲಸಗಳನ್ನ ನೆನಪು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಈಗ ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ಈ ಒಂದು ತಿಂಗಳು ಅಟಲ್ಜಿ ಸ್ಮೃತಿ ಸಂಕಲನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ತಿಂಗಳ ಅವಧಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಡೀ ದೇಶಾದ್ಯಂತ ಎಲ್ಲೆಲ್ಲಿ ಪ್ರವಾಸ ಮಾಡಿದ್ರು, ಯಾರ್ಯಾರನ್ನ ಭೇಟಿ ಮಾಡಿದ್ರು, ಯಾವ ಯಾವ ನಿಮಿತ್ತವಾಗಿ ಅವರ ಚಟುವಟಿಕೆಯನ್ನು ಮಾಡಿದ್ರು, ಅದೆಲ್ಲವನ್ನು ಕೂಡ ಸ್ಮೃತಿಗಳನ್ನ, ನೆನಪುಗಳನ್ನ ಸಂಗ್ರಹ ಮಾಡತಕ್ಕಂಥ ಕೆಲಸವನ್ನ ಈ ಒಂದು ತಿಂಗಳ ಅವಧಿಯಲ್ಲಿ ಇಡೀ ದೇಶದಲ್ಲಿ ನಾವು ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಕೂಡ ನಾವು ಇಡೀ ದೇಶದ ಎಲ್ಲ ಭಾಗಗಳಲ್ಲಿ ಅವರ ನೆನಪುಗಳನ್ನ ಸಂಗ್ರಹ ಮಾಡ್ಕೋತಾ ಇದ್ದೀವಿ. ಚಟುವಟಿಕೆಯನ್ನು ಪ್ರಾರಂಭ ಮಾಡಿದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೂರು ಭಾಗಗಳಲ್ಲಿ ಅವರ ನೆನಪುಗಳನ್ನ ಸಂಗ್ರಹ ಮಾಡ್ತೀವಿ. ಒಂದು ಅವರ ಸಂಘಟನೆ, ಸಂಘಟನೆಗೋಸ್ಕರ ಅವ್ರು ಮಾಡಿದಂಥ ಪ್ರವಾಸಗಳು, ಅವರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ನೆನಪುಗಳು. ಇನ್ನೊಂದು ಅವರ ಸಂಘರ್ಷ, ಅಂದ್ರೆ ಹೋರಾಟಗಳನ್ನು ಮಾಡಿದಂಥ ಅದಕ್ಕೆ ಸಂಬಂಧಪಟ್ಟಂಥ ಸ್ಮೃತಿಗಳನ್ನು ಸಂಕಲನ ಮಾಡ್ತಕ್ಕಂಥದ್ದು. ಇನ್ನೊಂದು ಅಟಲ್ಜಿ ಅವರ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಥ ಸ್ಮೃತಿಯನ್ನು ಸಂಕಲನ ಮಾಡ್ಕೊಳ್ತಕ್ಕಂಥದ್ದು. ಅದು ವೈಯಕ್ತಿಕ ಭೇಟಿ, ಮಾತುಕತೆ, ಅವರ ಅನೌಪಚಾರಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟದ್ದು. ಹೀಗೆ ಮೂರು ಮುಖಗಳಲ್ಲಿ ಅವರ ನೆನಪುಗಳನ್ನು ಸಂಗ್ರಹ ಮಾಡ್ತಕ್ಕಂಥ ಅವರ ಭಾವಚಿತ್ರಗಳು, ಅವ್ರ ಜೊತೆಯಲ್ಲಿ ಒಡನಾಟ ಮಾಡಿದಂಥ ಅವರ ಅನುಭವಗಳು, ಲೇಖನಗಳು, ಅವರ ಉಳ್ಕೊಂಡಂಥ ಮನೆಗಳು, ಅವರು ಉಪಯೋಗಿಸಿದಂಥ ವಸ್ತುಗಳು, ಇವುಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಅದನ್ನ ಇಡೀ ದೇಶದಲ್ಲಿ ಸಂಕಲನ ಮಾಡಿ ಅಟಲ್ಜಿ ನೆನಪನ್ನ ಒಂದು ವಿಸ್ತಾರದ ರೂಪದಲ್ಲಿ ಮುಂದಿನ ಪೀಳಿಗೆ ಕೊಡಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ದೇಶ ಕಂಡಂತ ಒಬ್ಬ ಅಪ್ರತಿಮ ಅಪ್ರತಿಮ ನಾಯಕ, ಅತ್ಯುತ್ತಮವಾದಂಥ ಒಬ್ಬ ಆಡಳಿತಕಾರ, ಕವಿ ಹೃದಯದ ಒಬ್ಬ ಶ್ರೇಷ್ಠವಾದಂಥ ಮೇರು ವ್ಯಕ್ತಿತ್ವದ ರಾಜಕಾರಣಿಯಾಗಿದ್ದಂಥ ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಾಬ್ದಿ ವರ್ಷ ಇದು. ಕಳೆದ ಡಿಸೆಂಬರ್ ಇಪ್ಪತ್ತೈದರಿಂದ ಈಗ ಮುಂದೆ ಬರತಕ್ಕಂಥ ಇಪ್ಪತ್ತೈದರವರೆಗೆ, ಈ ಒಂದು ವರ್ಷದವರೆಗೆ ಅವರ ನೂರನೇ ವರ್ಷದ ಜನ್ಮ ಜಯಂತಿಯನ್ನು ಇಡೀ ದೇಶದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕತ್ವ ತೀರ್ಮಾನ ಮಾಡಿದೆ. ಆ ಹಿನ್ನೆಲೆಯಿಂದ ಇಡೀ ದೇಶದಲ್ಲಿ ಅಟಲ್ಜಿ ಜನ್ಮ ಶತಾಬ್ದಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ಜನ್ಮ ಶತಾಬ್ದಿ ಆಚರಣಾ ಸಮಿತಿಯನ್ನು ಕೂಡ ಮಾಡಿದೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಅಟಲ್ಜಿಯವರ ಜನ್ಮ ಶತಾಬ್ದಿ ವರ್ಷಾಚರಣೆಗೋಸ್ಕರ ರಾಜ್ಯ ಸಮಿತಿಯನ್ನು ಕೂಡ ರಚನೆ ಮಾಡಿದೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರು ನಮ್ಮ ರಾಜ್ಯದ ತಂಡದ ಪ್ರಮುಖರಾಗಿರ್ತಾರೆ. ಜಗದೀಶ್ ಹಿರೇಮನೆಯವರು ನಮ್ಮ ರಾಜ್ಯದ ಸಂಚಾಲಕರಾಗಿರ್ತಾರೆ. ನಾನು ಎನ್ ವಿ ಫಣೀಶ್, ನಾನು ರಾಜ್ಯ ಸಮಿತಿಯ ಸದಸ್ಯ ಮತ್ತು ಸಹ ಸಂಚಾಲಕರಾಗಿ ಮೈಸೂರು ವಿಭಾಗ ಮತ್ತು